ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika d fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ಒಂದು ಖುಷಿ ವಿಚಾರ ಹಂಚ್ಕೊಳ್ಳೋದದ ಏನಂತಂದ್ರೆ, ಈ ನಮ್ಮ channel Ambika D fashion channel ಏನದಲ್ಲ, ಚಾನಲ್ ಒಳಗೆ 25,000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ. ಅದು ಎಲ್ಲ ನಿಮ್ಮೆಲ್ಲರ ಸಪೋರ್ಟ್ದಿಂದಾನೇ ಆಗಿದ್ದು. ನೀವೆಲ್ಲರೂ ಸಪೋರ್ಟ್ ಮಾಡಲಿಲ್ಲ ಅಂತಂದ್ರೆ ಇಷ್ಟು ಸಬ್ಸ್ಕ್ರೈಬರ್ ಇಷ್ಟು ಬೇಗನೆ ರೀಚ್ ಆಗ್ತಾ ಇರಲಿಲ್ಲ. ಮತ್ತು ಏನ ಒಂದು ವರ್ಷದೊಳಗಾಗಿ 25,000 ಸಬ್ಸ್ಕ್ರೈಬರ್ ಟೈಲರಿಂಗ್ ವಿಡಿಯೋಸ್ಗಳಿಗೆ ಆಗಬೇಕಾದ್ರೆ ಸುಮ್ಮನೆ ಅಲ್ಲ ಫ್ರೆಂಡ್ಸ್. ಯಾಕಂದ್ರೆ ಸಾಕಷ್ಟು ಯೂಟ್ಯೂಬ್ ಒಳಗೆ ಕಾಂಪಿಟೇಷನ್ ಅದ, ಆದರೂ ಕೂಡ ನಂದು 25,000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದು ತುಂಬ ನನಗೆ ಖುಷಿಯಾಗೈತಿ. ಇದೆಲ್ಲನೂ ಕೂಡ ನಿಮ್ಮೆಲ್ಲರ ಸಪೋರ್ಟ್ದಿಂದನೇ ಆಗಿದ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಏನಂತಂದ್ರೆ, ನೀವು ನಮ್ಮ ಚಾನಲ್ಗೆ ನಾನು ಎಷ್ಟು ಶ್ರಮ ಪಟ್ಟಿನಲ್ಲ ಅಷ್ಟು ನನಗೆ ಪ್ರತಿಫಲ ಅನ್ನೋದು ಸಿಕ್ಕದ. ಇತ್ತೀಚೆಗೆ ನಾನು ಒಂದು ಸ್ವಲ್ಪ ಆನ್ಲೈನ್ ವಿಡಿಯೋಸ್ಗಳದು ಮಾಡೋದ್ರಿಂದ, ಆನ್ಲೈನ್ ಕ್ಲಾಸ್ಗಳದು ಮಾಡೋದ್ರಿಂದ, ಹೀಗಾಗಿ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ನನಗೆ ಟೈಮ್ ಸಿಕ್ಕಾಗ ಒಂದೊಂದು ವಿಡಿಯೋಸ್ ಹಾಕ್ತಾ ಇರ್ತೇನೆ. ಮತ್ತು ಟೈಲರಿಂಗ್ ರಿಲೇಟೆಡ್ ಕೂಡ ನಾನು ವಿಡಿಯೋಸ್ ಹಾಕ್ತೀನಿ. ನಿಮ್ಗೆ ಹೇಳಿದ್ದೆ ನಾನು 1ನೇ ತಾರೀಕಿನ ತನಕ ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂಥೇಳಿ. ಒಂದು ಸ್ವಲ್ಪ ಬಟ್ಟೆ ಮುಗಿಸ್ಕೊಡೋಣ ಮತ್ತೊಂದು ಬಟ್ಟೆ ಬಂದಿರ್ತಾವೆ. ಈಗ ಆರಿ ವರ್ಕ್ ಕೂಡ ಹಾಕ್ತೀನಿ, ಹೀಗಾಗಿ ಅದಕ್ಕೂ ಕೂಡ ನನಗೆ ಟೈಮ್ ಸಿಗಲಾಗೈತಿ. ಎಂಬ್ರಾಯ್ಡ್ರಿ, ಮಿಷನ್ ಎಂಬ್ರಾಯ್ಡ್ರಿ ಹಾಕ್ತೀನಿ, ಆರಿ ವರ್ಕ್ ಮಾಡ್ತೀನಿ, ಮತ್ತು ಟೈಲರಿಂಗ್ ವಿಡಿಯೋಸ್ಗಳು ಆನ್ಲೈನ್ ಆಫ್ಲೈನ, ಮತ್ತೇನದ ಸ್ಟಿಚಿಂಗ್ ಮಾಡ್ತೀನಿ, ಮನೆ ಕೆಲಸ, ಇವೆಲ್ಲದ್ರ ನಡುವೆ ನನಗೊಂದು ಚೂರು ಟೈಮ್ ಸಿಗಂಗಿಲ್ಲ ಫ್ರೆಂಡ್ಸ್. ಹೀಗಾಗಿ ನಾನು ವೀಡಿಯೋಸ್ಗಳು ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಆದರೂ ಕೂಡ ನಿಮ್ಮೆಲ್ಲರ ಸಪೋರ್ಟಿಗೆ ಏನು ಕಡಿಮೆ ಇಲ್ಲ ಫ್ರೆಂಡ್ಸ್. ತುಂಬ ನನಗೆ ಸಪೋರ್ಟ್ ಮಾಡಿರಿ. ನನ್ನ ವೀಡಿಯೋಸ್ ನಂಗೆ ಟೈಮ್ ಸಿಕ್ಕ ಹಾಕಿದ್ರೂ ಕೂಡ ನೀವು ತುಂಬ ಸಪೋರ್ಟ್ ಮಾಡಿ, ನಾ ಹಾಕಿದ ವಿಡಿಯೋಗಳೆಲ್ಲ ನೋಡಿ ಒಳ್ಳೆ ಕಮೆಂಟ್ಗಳು ಮಾಡ್ತೀರಿ, ನನ್ನ ಮ್ಯಾಗ ಒಳ್ಳೆ ವಿಶ್ವಾಸ ನಂಬಿಕೆ ಇಟ್ಟರೆ ಅದನ್ನು ನಾನು ಉಳಿಸ್ಕೋತೀನಿ ಅಂತ ಹೇಳ್ತೀನಿ ನಿಮ್ಗೆ. ಯಾಕಂದ್ರೆ ನಿಮ್ಮ ನಂಬಿಕೆನ ನಾನು ಯಾವತ್ತಲೂ ಸುಳ್ಳು ಮಾಡೋಂಗಿಲ್ಲ. ಯಾಕಂತಂದ್ರೆ ನೀವು ನನಗೆ ತುಂಬಾ ಸಪೋರ್ಟ್ ಮಾಡಿರಿ. ನನಗೆ ಯೂಟ್ಯೂಬ್ ಚಾನಲ್ ಒಳಗೆ ಎಷ್ಟೆಲ್ಲ ಕಷ್ಟಗಳು ಬಂದು ನಿಮ್ಮೆಲ್ಲರ ಸಪೋರ್ಟ್ದಿಂದಲೇ ನಾನು ಮುಂದೆ ಬಂದೀನಿ. ನಾನು ಏನಾದರೂ ಒಂದು ಇನ್ನೂ ತನಕ ಆದರೂ ಒಂದು ಬ್ಯಾಡ್ ಕಮೆಂಟ್ ಬಂದಿಲ್ಲ ನನಗೆ. ಯಾಕಂತಂದ್ರೆ ನೀವೆಲ್ಲರೂ ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ, ಆ ಪ್ರೀತಿನ ನಾನು ಉಳಿಸ್ಕೋತೀನಿ ಫ್ರೆಂಡ್ಸ. ಹೀಗೆ ನಮ್ಮ ಚಾನಲ್ನ ನೀವು ಸಪೋರ್ಟ್ ಮಾಡ್ತಾಯಿರಿ. 25,000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ. ಮತ್ತು ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಏನಂತಂದರೆ, ನಮ್ಮ ಆಫ್ಲೈನ್ ಕ್ಲಾಸ್ಗಳು ಏನು ವಿಜಯಪುರದಾಗ ಏನು ಲೋಕಲ್ ಅಥವಾ ಸುತ್ತಮುತ್ತ ಹಳ್ಳಿಗಳೊಳಗೆ ಏನು ಇರ್ತಿರಲ್ಲ, 3ನೇ ತಾರೀಕು ಅಂದ್ರೆ ಸೋಮವಾರದಿಂದ ಮಾರ್ಚ್ 3 ಸೋಮವಾರದಿಂದ ನಾನು ಆಫ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲೇ ಮನೆಯೊಳಗೆ ಮತ್ತೆ ಹೊಳ್ಳೆ ಮತ್ತೊಂದು ಬ್ಯಾಚನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಅಂದ್ರೆ ವಿಜಯಪುರ ಮತ್ತು ವಿಜಯಪುರ ಸುತ್ತಮುತ್ತ ಹಳ್ಳಿಗಳಿಂದ ಯಾರಾದರೂ ಬರ್ತೀನಿ ಅನ್ನೋರು ಇದ್ರಿ ಅಂತಂದ್ರೆ ನಾನೇನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿಲ್ಲ, ಆ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು. ಯಾಕಂದ್ರೆ ನೀವು ಎಂಕ್ವೈರಿ ಬೇಕಾದ್ರೆ ಫೀಸ್ ಎಷ್ಟು, ಆಮೇಲೆ ಕ್ಲಾಸ್ ಎಲ್ಲಿ ಬರ್ತೈತಿ ಎಲ್ಲನೂ ಕೂಡ ನೀವು ಡೀಟೇಲಾಗಿ ತಿಳ್ಕೊಬೋದು. ಈ ನಂಬರ್ಗೆ ಮೆಸೇಜ್ ಹಾಕಿದ್ರಿ ಅಂದ್ರೆ ನಿಮ್ಗೆ ಬರೋ ಇಚ್ಛೆ ಇತ್ತು ಅಂದ್ರೆ ಮಾತ್ರ ನೀವು ಮೆಸೇಜ್ ಹಾಕ್ರಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂತಂದ್ರೆ ಮಷೀನ್ ಎಂಬ್ರಾಯ್ಡ್ರಿ ಕೂಡ ತುಂಬ ಜನ ಕಲ್ತು ಹೋಗ್ಯಾರ. ತುಂಬ ಜನರು ತಮ್ಮ ತಮ್ಮ ಸ್ವಂತ ಬ್ಲೌಸ್ಗಳಾಯಿತು, ಕಸ್ಟಮರ್ ಬ್ಲೌಸ್ಗಳಾಯಿತು ಹಾಕ್ತಾ ಇದ್ದಾರೆ ಮಷಿನ್ ಎಂಬ್ರಾಯ್ಡ್ರಿ. ಅವು ವೀಡಿಯೋಸ್ಗಳು ಹಾಕಬೇಕು ಅಂದ್ಕೊಂಡಿನಿ. ಬಟ್ ನನಗೆ ಯಾವುದಕ್ಕೂ ಟೈಮ್ ಸಿಗ್ತಾಯಿಲ್ಲ. ಮಾಡಿದ ವೀಡಿಯೋಗಳ್ನ ನನಗೆ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಸುಮ್ಮ ಒಂದೊಂದು ಯಾವಾಗಾರ ಒಂದೊಂದು ಶಾರ್ಟ್ ಹಾಕೋ ಅಷ್ಟು ಪುರ್ಸತ್ತ ಆಗ್ಬಿಟ್ಟೈತೆ ನನಗೆ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಒಂದು ಸ್ವಲ್ಪ ನೀವು ವೇಟ್ ಮಾಡಿರಿ, ಯಾಕಂದ್ರೆ ಬ್ಯಾಸ್ಗೆ ಸೂಟಿ ಒಳಗಿನೂ ಚೆನ್ನಾಗಿ ವೀಡಿಯೋಸ್ಗಳು ಹಾಕ್ತೀನಿ ನಾನು. ತುಂಬ ತುಂಬ ಜನಕ್ಕೆ ಹೆಲ್ಪ್ ಆಗಲಿ ಅಂಥೇಳಿ ಬ್ಯಾಸ್ಗೆ ಸೂಟಿ ಒಳಗಿನ್ನೂ ಹೆಚ್ಚೆಚ್ಚು ನಾನು ಆನ್ಲೈನ್ ಕ್ಲಾಸ್ನು ಮಾಡ್ತೀನಿ, ಆಮೇಲೆ ವೀಡಿಯೋಸ್ಗಳು ಹಾಕ್ತೀನಿ. ಎಲ್ರಿಗೂ ಕೂಡ ಕಡಿಮೆ ಫೀಸ್ ಒಳಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಮದ್ವೆ ಬ್ಲೌಸ್ಗಳದು ಆರ್ಡ್ರ್ ಇದ್ದು ಅಂತಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಮೆಸೇಜ್ ಹಾಕ್ರಿ. ನಮ್ಮ ಮದ್ವೆ ಬ್ಲೌಸ್ ಅದು ಇದ್ದು ಅಂದ್ರೆ ಮೊನ್ನೆ ನೋಡಿರಿ 6 ಬ್ಲೌಸ 4 ದಿನದೊಳಗೆ ನಾನು ಸ್ಟಿಚ್ ಮಾಡಿಕೊಟ್ಟೆ. ಮದ್ವೆ ಬ್ಲೌಸ್ ಇದ್ದು ಅರ್ಜೆಂಟ್ಲಿ ಇದ್ದು 4 ದಿವಸ ಒಳಗೆ ನಾನು 6 ಬ್ಲೌಸನ್ನು ಸ್ಟಿಚ್ ಮಾಡಿಕೊಟ್ಟೆ. ಮತ್ತು ಇನ್ನೊಂದು ಏನಂದ್ರೆ ಕೊರಿಯರ್ ಮಾಡಿದ್ದು ಬ್ಲೌಸ್ಗಳು ತುಂಬ ಅದಾವು. ಅವರೂ ಕೂಡ ಎಲ್ಲರಿಗೆ ನಾನು 1ನೇ ತಾರೀಕಿಗೆ ಬ್ಲೌಸ್ಗಳು ಕೊಡ್ತೀನಿ ಅಂತ ಹೇಳೀನಿ. ಅವ್ರೂ ಕೂಡ 1ನೇ ತಾರೀಕಿಗೆ ಬ್ಲೌಸ್ಗಳನ್ನ ನಾನು ಕೊರಿಯರ್ ಮಾಡಬೇಕು ಎಷ್ಟೊತ್ತಿದ್ರು ಬೆಳಗಾವ್ಗೆ. ಮತ್ತು ಇನ್ನೂ ಹೊಲಿವು ಭಾಳ ಅದಾವ ಫ್ರೆಂಡ್ಸ್. ಅವಿಷ್ಟು ಮುಗಿಸ್ಕೊಂಬಂದು ನಾನು ಯೂಟ್ಯೂಬ್ಗೆ ಕಂಟಿನ್ಯೂ ವೀಡಿಯೋಸ್ಗಳು ಹಾಕ್ತೀನಿ. ಮತ್ತು ನಾ ಆರಿ ವರ್ಕ್ ಏನು ವರ್ಕ್ಗಳು ಮಾಡಿಲ್ಲ, ಅವು ಶಾರ್ಟ್ಸ್ ಅದಾವು, ಇವೆಲ್ಲ ಕೂಡ ಹಾಕ್ಲಾಕತ್ತೀನಿ. ಬಟ್ ವರ್ಕ್ ಮಾಡೋದೇನದ ನಾನು ಒಂದು ಸ್ವಲ್ಪ ನಂಗೆ ಟೈಮ್ ಸಿಕ್ಕಾಗ ಸಿಕ್ಕಾಗ ವೀಡಿಯೋಸ್ಗಳ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡ್ತೇನೆ ಫ್ರೆಂಡ್ಸ್. ಯಾಕಂದ್ರೆ ನನಗೆ ಎಡಿಟ್ ಮಾಡೋಕೆ ಸಹಿತಕ್ಕೆ ಟೈಮ್ ಇಲ್ಲ ಹಂಗಾಗೈತೆ. ಏನೂ ತಿಳ್ಕೊಬೇಡ್ರಿ, ದಯವಿಟ್ಟು ಯಾರೂ ಬೇಜಾರಾಗಬೇಡ್ರಿ. ಖಂಡಿತ ನಾನು ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಆರುವಂಥ ಮೋಟಿವೇಶ್ನಲ್ ಆಯಿತು, ಟೇಲರಿಂಗ್ ಆಯಿತು, ಮಷೀನ್ ಎಂಬ್ರಾಯ್ಡ್ರಿ ಆಯಿತು, ಆರಿ ವರ್ಕ್ ಆಯಿತು, ಯಾವುದೇ ಒಂದು ವೀಡಿಯೋಸ್ಗಳನ್ನ ನಾನು ನೀಟಾಗಿ ಒಂದು ಸ್ವಲ್ಪ ನನಗೆ ಫ್ರೀ ಸಿಕ್ತು ಅಂದರೆ ನಾನು ಖಂಡಿತ ನೀಟ್ ಮಾಡಿ ಅವೆಲ್ಲ ಎಡಿಟ್ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ ಯೂಟ್ಯೂಬಕ್ಕೆ. ಹೀಗೆ ನಮ್ಮ ಚಾನಲ್ಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತೀನಿ ಫ್ರೆಂಡ್ಸ್. 25,000 ಸಬ್ಸ್ಕ್ರೈಬರ್ ಏನದ, ಆದಷ್ಟು ಬೇಗ 1 ಲ್ಯಾಕ್ ಸಬ್ಸ್ಕ್ರೈಬರ್ನ ನೀವು ಕಂಪ್ಲೀಟ್ ಮಾಡಿಕೊಡ್ಬೇಕು. ಅದೆಲ್ಲ ನಿಮ್ಮ ಕೈಯಾಗದ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.